ನೀವು ಗಮನಿಸ್ತಾ ಇದ್ದೀರಿ, ಇದು ಹೊಳೆ ಹೂಳು ತುಂಬಿಕೊಂಡಿರುವಂತದ್ದು. ಕಳೆದ ಕೆಲವು ದಿನಗಳಿಂದ ಅಂತ ಹೇಳಿದ್ರೆ ಮೂರ್ನಾಲ್ಕು ದಿನಗಳಿಂದ ಕೋಟಾ ಪಂಚಾಯತ್ ವತಿಯಿಂದ ಈ ಹೂಳನ್ನ ತೆರವುಗೊಳಿಸುವಂತ ಕಾಮಗಾರಿ ಚಾಲನೆಗೊಂಡಿದೆ. ಹಸಿರು ಸೇನೆ ಕೋಟ ಹದಿನಾಲ್ಕು ಗ್ರಾಮ ಒಕ್ಕೂಟದವರು ಮಾಡಿದಂತ ಹೋರಾಟ, ರಿಪೀಟೆಡ್ಲಿ ಮಾಡಿದಂತ ಮನವಿಗಳು, ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದಂತ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಕಿರಣ್ ಕೊಡ್ಗಿಯವರ ಕರ್ತೃತ್ವ ಶಕ್ತಿಯ ಕಾರಣಕ್ಕೆ ಇವತ್ತು ರೈತರ ಮೊಗದಲ್ಲಿ ಒಂದು ಮಂದಹಾಸದ ಮಿನುಗನ್ನ ನಾವು ಗಮನಿಸ್ತಾ ಇದ್ದೇವೆ. ನಿಮ್ಗೆ ಶಾಸಕರು ಮಾಡಿದ ಕೆಲಸದ ಬಗ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಹಾಗೆ ಎರಡು ಸೈಡಿಗೆ ಎತ್ತಿ ತೆಗೆದ್ರೆ ಎರಡು ಸೈಡ್ ನೀರ್ ಹೋಯಿರೆ ನಮ್ಗೀಗ ಆದಷ್ಟು ನಾವು ಉಳಿಸ್ಕೊಳಕ್ ಜೀವ ಉಳಿಸ್ಕೊಳಕ್ ಅಂದೇಳಿ ಒಂದ್ ಧೈರ್ಯ ನಿನ್ನಿಂದೀಚೆಗೆ ಖುಷಿ ಆಗ್ತಾ ಇತ್ತು. ಹೋದರ್ಸ್ ಬಿಟ್ಟು ಗೆದ್ದೆಲ್ಲ ಈಗ ಮತ್ ಮಾಡು ಪುನಃ ಮಾಡು, ಹೋದ್ ಗೆದ್ದೆಲ್ಲ ಹೋಯ್ತಲ್ಲ ಇನ್ ಪುನಃ ಮಾಡು ಅಂತಿತ್ತು. ಮಾಡ್ಲಕ್ಕ ನೀವೇ ನೀವೇ ಇನ್ನು ನಮ್ಗೆ ಸಹಕಾರ ಕೊಡ್ಕ.
ಅಣ್ಣ, ಎಂತ ಅನ್ಸುತ್ತೆ ಈಗ ಹೊಳೆ
ಈಗ ನೀವು ಮಾಡ್ತಿರೋ ಕೆಲಸ ಬಾರಿ ಚ- ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಈ ಕೆ- ಕೆಳತಾರೆಲ್ಲ ಬೇಸಾಯ ಬಿಟ್ಟು ಬಿಟ್ಟಿತ್ತು, ಯಾಕಂದ್ರೆ ನೆರೆ ಬಂದು ಏನು ಅದರಿಂದ ನಮ್ಗೆ ಏನು ಸಿಗ್ತಾ ಇಲ್ಲ. ಬರೋ ಸಲದಿಂದ ಏನಾದ್ರೂ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಈ ಸಲ ನೀರು ಸರಾಗವಾಗಿ ಹೋಗ್ಬೋದು ಅಂತ ನಮ್ಮ ಅನಿಸಿಕೆ ಇದ್ರಲ್ಲಿ ಉಂಟು. ಹ್ಮ್ ಭರವಸೆ ಉಂಟು.
ಭರವಸೆ ಇತ್ತಲ್ಲ, ಹೂಳು ಎತ್ತುತ್ತಾ ಇದ್ರ ಇನ್ನು ದೊಡ್ಡ ಮಟ್ಟದಲ್ಲಿ ಮುಂದೆ ಮಾಡ್ತಾರ. ನಿಮ್ಗೆ ಈಗ ಎಂತ ಅನ್ಸುತ್ತೆ?
ನೀರು ಸಾಧಾರಣ ಕ್ಲೀನಾಗಿ ಹೋಗುತ್ತೆ ಮತ್ತೆ ಹೋಗ್ತಾ ಇತ್ತು.
ಹಾ,
ನಮ್ಗೀಗ ನಿನ್ನಿಂದ ಖುಷಿ, ಯಾಕಂದ್ರೆ ಬದಿಯೆಲ್ಲ ಹೋಯ್ತಲ್ಲ.
ಮತ್ತೆ ಆಚೆ ಬದಿ ಸೈಡಲ್ಲಿ ಸ್ವಲ್ಪ ನೀರು ಹೋಗಲಿಲ್ಲ.
ನೀವು ನೀವು ಎಷ್ಟು ವರ್ಷದಿಂದ ಬೇಸಾಯ ಮಾಡ್ತಿದ್ರಿ ಇಲ್ಲಿ?
ತುಂಬ ಸಾಧಾರಣ ನನಗೆ ಐವತ್ತು ವರ್ಷದ ಮೇಲೆ ಆಯ್ತು.
ಅಲ್ಲ, ಎಂತೆಲ್ಲ ಬೇಸಾಯ ಮಾಡ್ತಿದ್ರಿ?
ನೆಲಗಡಲೆ, ತರಕಾರಿ
ತರಕಾರಿ ತರಕಾರಿ ಹಾ ಹಾ.
ಚೌತಿ ಗುಂಬಳ.
ಬೇಸಾಯ ಎಲ್ಲ ಮಾಡ್ತೀವಿ.
ಈ ಹೊಳೆ ನೀರನ್ನು ಹೊಂದ್ಕೊಂಡಿರಿ ನೀವು ಅಲ್ಲ?
ಹೊಂದ್ಕೊಂಡು ಹೌದು.
ಈ ಹೊಳೆ ಹೂಳೆ ಎದುರದಿಂದ ಒಳ್ಳೆ ಹತ್ತಿ ಈಗ ಅಂದೇಳಿ ಹೇಳುದು ನೀವು.
ಒಳ್ಳೆದಾಯ್ತು, ಒಳ್ಳೆದಾಯ್ತು.
ಇಲ್ಲಿ ಹಿಟಾಚಿ ಕೆಲಸವನ್ನ ಮಾಡ್ತಾ ಇದೆ. ಎಷ್ಟು ಹೂಳು ತುಂಬಿಕೊಂಡಿದೆ, ಇಲ್ಲಿ ನೀರಿನ ಹರಿವಿಗೆ ಸಾಧ್ಯವೇ ಇರಲಿಲ್ಲ. ಆ ರೀತಿಯಲ್ಲಿ ಒಂದು ವಿಶೇಷವಾದಂತ ಒಂದು ಕಾಮಗಾರಿಯನ್ನ ಇವತ್ತು ಕೋಟಾ ಗ್ರಾಮ ಪಂಚಾಯತ್ ನೆರವೇರಿಸ್ತಾ ಇದೆ. ಇವತ್ತು ನಮ್ಮ ಜೊತೆಗೆ ಕೋಟಾ ಗ್ರಾಮ ಪಂಚಾಯತ್ನ ಪಿ ಡಿ ಒ ಆದಂತ ಸುರೇಶ್ ಬಂಗೇರ್ ಅವರಿದ್ದಾರೆ. ಅವರ ಹತ್ರ ನಾವು ಈಗ ಒಂದು ಸ್ಟೇಟ್ಮೆಂಟ್ ಅನ್ನು ತಗೊಂಡು ಬನ್ನಿ.
ಈ ವರ್ಷದಲ್ಲಿ ಈ ಭಾಗದ ಪಂಚಾಯತ್ನ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಪಂಚಾಯತ್ನ ಗೌರವಾನ್ವಿತ ಸದಸ್ಯರೆಲ್ಲರೂ ಮತ್ತೆ ಈ ಭಾಗದ ಕೃಷಿಕರನ್ನು ಸೇರಿಕೊಂಡು ಇದಕ್ಕೆ ಶಾಶ್ವತ ಆದಂತ ಒಂದು ಪರಿ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ನಾವು ಈ ವರ್ಷಕ್ಕೆ ಗ್ರಾಮ ಪಂಚಾಯತ್ನ ಅನುದಾನದಿಂದ ಏನು ಅಳು ಬಿದ್ದಿದೆ ಅದನ್ನೆಲ್ಲ ಒಂದ್ಸಲ ಕ್ಲೀನ್ ಮಾಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ತಗೊಂಡ್ಬಂದು, ಅವ್ರು ಮೊನ್ನೆ ಬಂದಿದ್ರು, ನಮ್ಮ ಈ ಭಾಗಕ್ಕೆ ವಿಸಿಟ್ ಕೊಟ್ಟು ಒಂದ್ಸಲ ಪರಿಶೀಲನೆ ಮಾಡಿದ್ದಾರೆ. ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯಿಂದ ಈ ಭಾಗ ತೆಕ್ಕಟ್ಟೆವರೆಗಿನ ಸಾಧಾರಣ ಆರರಿಂದ ಏಳು ಕಿಲೋಮೀಟರ್ ಏನು ಹೊಳೆ ಇದೆ, ಇದನ್ನ ನಾವು ಈಗ ಅದನ್ನು ಹೂಳೆತ್ತುವುದು ಮತ್ತೆ ಅದರಲ್ಲಿ ಬಿದ್ದಂತಹ ಏನು ಹಳು ಇದೆ ಅದನ್ನೆಲ್ಲ ತೆಗೆಯುವ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಇಲ್ಲಿ ಯಾವಾಗಲೂ ಪ್ರತಿ ವರ್ಷನೂ ನೆರೆ ಬರುತ್ತೆ, ಮತ್ತು ಮನೆಗಳಿಗೆಲ್ಲ ನೀರು ತುಂಬುತ್ತೆ. ಮತ್ತು ಬೆಳೆ ಹಾನಿ ಹೋದಾಗ ಭೂಮಿಗೆ ಅದಕ್ಕೂ ಅದಕ್ಕೂ ಪರಿಹಾರ ಕೊಡ್ತಾ ಇದ್ದೀವಿ. ಮತ್ತು ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನನ್ನ ಅನಿಸಿಕೆ.
ಕಳೆದ ಎರಡು ವರ್ಷದಿಂದ ನಾನು ಕಂಡ ಹಾಗೆ ಈ ಭಾಗದಲ್ಲಿ ಕೃಷಿ ಚಟುವಟಿಕೆಗಳಿಗೆ ಸಾಕಷ್ಟು ಅಡೆತಡೆಗಳಾದದ್ದು ಈ ನೆರೆಯಿಂದ, ಹೂಳೆತ್ತುವಂತಹ ಸಮಸ್ಯೆಗಳಿಂದ ಆದದ್ದು ಹೌದು. ಈ ಬಾರಿ ನಮ್ಮ ನೆಚ್ಚಿನ ಶಾಸಕರಾಗಿರುವಂತಹ ಕಿರಣ್ ಕುಮಾರ್ ಕೊಡ್ಗಿಯವರ ಮಾರ್ಗದರ್ಶನದಲ್ಲಿ, ಸಹಕಾರದೊಂದಿಗೆ, ಕೋಟಾ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಮ್ಮ ಊರಿನಲ್ಲೇ ಕಟ್ಟಿಕೊಂಡಂತಹ ಹಸಿರು ಸೇನೆ ಎನ್ನುವಂತಹ ಒಂದು ಸಮಾನ ಮನಸ್ಕರ ಕೃಷಿ ಚಟುವಟಿಕೆಗೆ ಹುಟ್ಟುಕೊಂಡಂತಹ ತಂಡದಿಂದ ಈ ಬಾರಿ ಒಂದು ಹೂಳೆತ್ತುವಂತಹ ಪ್ರಕ್ರಿಯೆ ಒಂದು ಸಣ್ಣ ಮಟ್ಟದಲ್ಲಿ ನಡೀತಾ ಇದೆ. ಗಿಳಿಯಾರು ಮಣೂರು ಗ್ರಾಮದ ನಡುವಲ್ಲಿ ಈಗ ಹಿಟಾಚಿಯೊಂದಿಗೆ ಕೆಲಸ ನಡೀತಾ ಇದೆ. ಇದು ಈ ಭಾಗದ ಎಲ್ಲ ಕೃಷಿಕರಿಗೆ ಒಂದು ಆಶಾಭಾವ ಮೂಡುವಂತಹ ಒಂದು ಚಟುವಟಿಕೆ. ಮುಂದೆ ಹೂಳೆತ್ತುವ ಪ್ರಕ್ರಿಯೆ ಬರುವ ವರ್ಷ ಕೂಡ ಮುಂದುವರಿಯುತ್ತದೆ. ಹಸಿರು ಸೇನೆ ಇದರೊಂದಿಗೆ ಎಲ್ಲರೂ ನಿಂತ್ಕೊಂಡು ನಾವು ಕೃಷಿ ಚಟುವಟಿಕೆಗೆ ಸಹಕಾರವನ್ನ ಮಾಡ್ತೇವೆ.
ವೀಕ್ಷಕರ, ನಮ್ಮ ಜೊತೆಗೆ ಸಿದ್ಧ ದೇವಾಡಿಗ ಇದ್ದಾರೆ. ಹೋರಾಟಗಳಲ್ಲಿ ಪ್ರತಿ ಸಂದರ್ಭದಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಂತ ಸಿದ್ಧ ದೇವಾಡಿಗರು ಪ್ರತಿ ದಿನವೂ ಇಡೀ ದಿವಸ ಆ ಹಿಟಾಚಿಯ ಹಿಂದೆ ಈ ಹೊಳೆಯ ಸಾಲಿನಲ್ಲಿ ನಿಂತು ಮಾರ್ಗದರ್ಶನವನ್ನ ಮಾಡಿ ಈ ಕಾಯಕಕ್ಕೆ ಕಾರ್ಯಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಅವ್ರ ಹತ್ರ ಅವರ ಒಪಿನಿಯನ್ ಏನಿದೆ ಇದ್ರ ಬಗ್ಗೆ ಅಂತ ಕೇಳೋಣ. ಸಿದ್ದಣ್ಣ, ಎಂತ ಅನ್ಸುತ್ತೆ ನಿಮ್ಗೆ? ಮೊನ್ನಿಂದ ಇದ್ರೊಟ್ಟಿಗೆ ಇದ್ರಿ.
ಈ ನಾಲ್ಕು ದಿವಸದಿಂದ ನಮಗೆ ಎಷ್ಟು ಖುಷಿ ಆಗತ್ತೆ ಅಂತೇಳಿ ಹೇಳಿದ್ರೆ ತುಂಬಾ ಖುಷಿ ಆಗ್ತದೆ.
ಹ್ಮ್
ಯಾಕಂದೇಳಿ ಹೇಳಿದ್ರೆ ನಮ್ಮ ಭಾಗದ ರೈತರು ಸಾವಿರಾರು ಎಕರೆ ಜಮೀನನ್ನ ಹಡಕೆಡ್ದು ಆ ಮಳೆಗಾಲದಲ್ಲಿ ಕೂಡ ಬೆಳೆ ಮಾಡಿ ಕೊಳೆದು ಹೋಗಿ ತುಂಬಾ ಲಾಸ್ ಮಾಡ್ಕೊಂಡು ತುಂಬಾ ವರ್ಷದಿಂದ ಮಾಡ್ಕೊಳ್ತಾ ಇತ್ತು ಈ ತರ.
ಹ್ಮ್
ಈ ವರ್ಷ ನೀವು ಹಸಿರು ಸೇನೆ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಶಾಸಕರಾದಂತ ಕಿರಣ್ ಕೊಡ್ಗಿ ಅವರು ನಿನ್ನೆ ಕೂಡ ನಮ್ಮಲ್ಲಿ ಬಂದು ಹೊಳೆ ಹತ್ರ ಬಂದು ಆ ಜಾಗದಲ್ಲಿ ನಡಿಲಿಕ್ಕೆ ಆಗುದಿಲ್ಲ ಅಂತ ಜಾಗಕ್ಕೆ ಬಂದು ನಮ್ಮ ಕಷ್ಟಗಳನ್ನ ನೋಡಿ ಅವರು ಒಂದೇ ಮಾತು ಹೇಳಿದ್ರು, ಇದು ಏನಾಗ್ಬೇಕು ಅದನ್ನ ನಾನು ಮಾಡ್ತೇನೆ, ನೀವು ಮುಂದುವರ್ಸ್ಕೊಂಡು ಹೋಗಿ, ನಾನು ನಿಮ್ ಜೊತೆಯಲ್ಲಿ ಇರ್ತೇನೆ ಅಂತೇಳಿ ಹೇಳಿದ್ರು.
ಹ್ಮ್ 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 ಹ್ಮ್
ಅದನ್ನ ನೋಡಿ ನಮ್ಗೆ ಬಾರಿ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಹೇಳಿದ್ರೆ ಇಲ್ಲಿ ತನಕ ನಮ್ಗೆ ಯಾರು ಆ ಒಂದು ವ್ಯವಸ್ಥೆಯನ್ನು ಹೇಳ್ದವ್ರು ಇಲ್ಲ.
ಹ್ಮ್
ನಮ್ಮ ಗ್ರಾಮ ಪಂಚಾಯತಿಯವರು ಕೂಡ ನಮ್ಗೆ ದಿನ ಬಂದು ನಮ್ಮ ನಮ್ಮ ಕಷ್ಟಗಳನ್ನು ಏನು ಇದೆ ಅಂತೇಳಿ ಹೇಳಿ ಕೇಳ್ತಾ ಇದ್ರು. ಇದನ್ನ ನೋಡಿದ್ರೆ ಮುಂದೊಂದು ದಿವಸ ನಮ್ಗೆ ಬೇಸಾಯ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಆಗ್ಬೋದು ಎಂಬ ಒಂದು ನಿರೀಕ್ಷೆ ಇದೆ ನನ್ಗೆ.
ನೀವೀಗ ಸರ್ಕಾರಕ್ಕೆ ಅಥವಾ ಶಾಸಕರಿಗೆ ಏನ್ ಸಲಹೆ ಕೊಡುದು, ಇನ್ ಏನ್ ಮಾಡಕ್ ನಮ್ಮ ಅಗತ್ಯ ಅಂತ ಅಂದೇಳಿ ಹೇಳಿ.
ಅಂದ್ರೆ ನಮ್ಗೆ ಇಲ್ಲಿ ಸಾಧಾರಣ ಒಂದು ಆರರಿಂದ ಏಳು ಕಿಲೋಮೀಟರ್ ಹೊಳೆ ಆಗ್ಬೋದು.
ಹ್ಮ್
ಅದನ್ನ ಒಳ್ಳೆ ರೀತಿಯೊಳಗೆ ಆ ಮರ ಗಿಡಗಳನ್ನೆಲ್ಲ ತೆಗೆದು ಒಳ್ಳೆ ರೀತಿಯಾಗಿ ಹೂಳೆತ್ತಿ ಆ ದಂಡೆಗಳನ್ನೆಲ್ಲ ಕರೆಕ್ಟ್ ಕ್ಲೀನ್ ಆಗಿ ಒಂದ್ ನೀಟಾಗಿ ಮಾಡಿ ಇದು ಇದೊಂದು ವ್ಯವಸ್ಥೆ ಮಾಡಿದ್ರೆ ನಮ್ಮ ರೈತರಿಗೆ ಬದುಕಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಾಗ ಆಗುತ್ತೆ ನಮ್ಗೆ.
ಹ್ಮ್ ಹ್ಮ್ ಕಟ್ಟಿ ಹ್ಮ್ ನಮ್ಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಈ ಎಲ್ಲ ಹೋರಾಟದ ಹಿನ್ನೆಲೆಯಲ್ಲಿ ಅಂದ್ರೆ ಪಂಚಾಯತ್ನವ್ರನ್ನ ಮನವೊಲಿಸಿ ಇದನ್ನ ಕ್ರಿಯಾ ಯೋಜನೆಯ ಜೊತೆ ಇದನ್ನ ಜೋಡಿಸಬೇಕು ಅನ್ನೋ ರೀತಿಯಲ್ಲಿ ಕನ್ವಿನ್ಸ್ ಮಾಡಿರೋದಾಗ್ಲಿ ಎಲ್ಲವೂ ಕೂಡ ನಮ್ಮ ಅಜಿತ್ ದೇವಾಡಿಗರು ಮತ್ತೆ ಪಂಚಾಯತ್ನ ಉಪಾಧ್ಯಕ್ಷರಂತ ಪಾಂಡು ಪೂಜಾರಿ ಅವರು. ನಮ್ಮ ಜೊತೆ ಅಜಿತ್ ದೇವಾಡಿಗರು ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡೋಣ.
ಈಗ ಇವತ್ತಿನ ಒಂದು ಬೆಳವಣಿಗೆ ಅಂದ್ರೆ ಈಗ ನಾಲ್ಕನೇ ದಿವಸ ಇವತ್ತು.
ಹ್ಮ್ ಹ್ಮ್
ಆ ನಾಲ್ಕನೇ ದಿವಸದಲ್ಲಿ ಸಾಧಾರಣ ನಮ್ಮ ಲೆಕ್ಕ ನಾವು ನಿನ್ನೆ ಸ್ವಲ್ಪ ಕಷ್ಟ ಆಯ್ತು. ಯಾಕಂದ್ರೆ ಆ, ತುಂಬಾ ಗಿಡ
ಹ್ಮ್ ಹ್ಮ್
ಹೊಳೆಯಲ್ಲಿ ಬಿತ್ಕೊಂಡಿತ್ತು, ಅದನ್ನ ಎತ್ತು ಕಷ್ಟ ಆಯ್ತು.
ಹ್ಮ್
ಆ ಲೆಕ್ಕ ನಿನ್ನೆ ಒಂದು ಮೊನ್ನೆ ಎಲ್ಲ ಒಂದೊಂದು ಕಿಲೋಮೀಟರ್ ಆಗ್ತಿತ್ತು, ನಿನ್ನೆ ಒಂದು ಅರ್ಧ ಕಿಲೋಮೀಟರ್ ಆಯ್ತು.
ಓಕೆ.
ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಎಲ್ಲ ಸ್ಪೀಡ್ ಆಗ್ತಿದೆ.
ಹ್ಮ್
ಇಲ್ಲೂ ಸಹ ಮುಂದೆ ತುಂಬಾ ಮರ ಮರ ಬಿದಿರಿಂಡ್ಲು ಹನೆ ಮರ ಎಲ್ಲ ಬೀಳ್ತಿದೆ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಅದನ್ನು ತೆರವು ಮಾಡಿದ್ರೆ ಆ ಇನ್ನು ನಾವು ಮುಟ್ಲಿಕ್ಕೆ ನಮ್ಮ ಲೆಕ್ಕದಲ್ಲಿ ನೀವು ಹೇಳಿದಾಗೆ ಹದಿನೈದು ದಿವಸ ಅಂತ ನೀವು ಹೇಳಿದ್ರಿ, ಲೆಕ್ಕದಲ್ಲಿ ಅದೇ ಟೈಮ್ ಆಗಬಹುದು.
ಹೌದು ಹೌದು.
ಆದಷ್ಟು ಬೇಗ ಇದನ್ನು ಮಾಡಿದ್ರೆ ಇನ್ನೊಂದು ಹಿಟ್ಟಲ್ಲಿ ಸಿಕ್ಕಿದ್ರೆ ಆದಷ್ಟು ಬೇಗ ಇದು ಕ್ಲಿಯರ್ ಆಗ್ತದೆ.
ಹ್ಮ್ ಆಗ್ತದೆ. ಇನ್ನೊಂದು ಹಿಟಾಚಿ ಸಿಗೋ ಚಾನ್ಸ್ ಇದೆಯಾ?
ಹೌದು, ಇವತ್ತು ಸಂಜೆ ಅಥವಾ ಸಾಯಂಕಾಲ ಅಥವಾ ನಾಳೆ ನಾಳೆ ಬರ್ಬೋದು.
ನಾಳೆ ಬರ್ಬೋದು ಅಂತ.
ಅದು ಇದಕ್ಕಿಂತ ಸ್ವಲ್ಪ ದೊಡ್ಡದಂತೇಳಿ ಅವರು ನಮ್ಮ ಇದೆಲ್ಲಕ್ಕೂ ಚೇತನ್ ಶೆಟ್ಟರು ನಮ್ಗೆ ತುಂಬಾ ಸ ಹಾ ತುಂಬಾ ತುಂಬಾ ಹೌದು, ಹಾ ನಿಜವಾಗಿ ಅವರಿಗೆ ಒಂದು ತುಂಬಾ ಕೃತಜ್ಞತೆ.
ಹ್ಮ್ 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 ಚೇತನ್ ಶೆಟ್ರು ಇದಕ್ಕೆ ಹಿಟಾಚಿ ಯಂತ್ರೋಪಕರಣ ಒದಗಿಸಿಕೊಟ್ಟದ್ದು. ನೋಡಿದ್ರಲ್ಲ ವೀಕ್ಷಕರೇ, ಹಸಿರು ಸೇನೆ ಕೋಟ, ಕೋಟ ಗ್ರಾಮ ಪಂಚಾಯತ್ ಮತ್ತು ನಮ್ಮ ಶಾಸಕರಾದಂತ ಕಿರಣ್ ಕೊಡ್ಗಿಯವರ ರೈತ ಪರವಾದ ಚಿಂತನೆಯ ಕಾರಣಕ್ಕೆ ನಡೀತಾ ಇರುವಂತಹ ಕಾರ್ಯಕ್ರಮದ ವರದಿ ಇದು. ಮುಂದಿನ ಅಪ್ಡೇಟ್ಸ್ ಅನ್ನ ನಾಳೆ ಕೊಡ್ತೀನಿ. ಅಲ್ಲಿಯ ತನಕ ನಿಮ್ಗೆ ಮತ್ತೊಮ್ಮೆ ನಮಸ್ಕಾರ.